ಈ ಹಿಂದೆ ನಾವು ವಿವೇಕ ಚೂಡಾಮಣಿಯನ್ನ ಪ್ರಾರಂಭ ಮಾಡಿದ್ವಿ. ಅದರ ಮೊದಲನೇ ಶ್ಲೋಕ ಪದ್ಯವನ್ನ ನಾವು ಗಮನಿಸಿದ್ವಿ. ಅದನ್ನ ನಾವು ಮಂಗಲಾಚರಣೆ ಅಂತ ನಾವು ಹೇಳಿದ್ವಿ. ಅಂದ್ರೆ ಒಂದು ಸ್ತುತಿ ಅಥವಾ ಒಂದು ಗುರುವಿಗೆ ಅಥವಾ ಶ್ರೇಷ್ಠವಾದ ತತ್ವಕ್ಕೆ ಒಂದು ನಮಸ್ಕಾರ ಸಲ್ಲಿಸಿ ಮುಂದಿನ ಭಾಗಕ್ಕೆ ಹೋಗ್ತಾರೆ ಆಚಾರ್ಯರು. ಅದರಲ್ಲಿ ಈ ಮುಂದಿನ ಇನ್ನು ಮುಂದೆ 6 ಪದ್ಯ ಅಥವಾ 7 ಪದ್ಯ ಅದನ್ನ ಒಂದು ವಿಭಾಗ ಮಾಡಿದ್ದಾರೆ. ಆ ವಿಭಾಗ ಏನಪ್ಪಾ ಅಂತಂದ್ರೆ ಮೋಕ್ಷದ ಮಹತ್ವ ಅಥವಾ ಮುಕ್ತಿಯ ಮಹತ್ವ ಏನು ಅಂತ. ನಾವಿದನ್ನ ಸ್ವಲ್ಪ ಈ ಟೈಟಲ್ಗಳನ್ನ ಅಂದ್ರೆ ಈ ಶೀರ್ಷಿಕೆಗಳು ಬಹಳ ಕೆಲವೊಂದ್ಸಲಿ ಮುಖ್ಯ ಆಗುತ್ತೆ. ಯಾಕೆ ಅಂತಂದ್ರೆ ಮುಂದಿನ ಶ್ಲೋಕಗಳನ್ನ ನೋಡಿದಾಗ ಏನ್ ಇವರು ಈ ತರ ಹೇಳಿದಾರಲ್ಲ ಅಂತ ಅನಿಸ್ಬೋದು. ಯಾವ್ದನ್ನ ಹೇಳಕ್ ಹೊರಟಿದ್ದಾರೆ ಅಂತ ನೋಡಿದಾಗ ಅವಾಗ ಗೊತ್ತಾಗುತ್ತೆ. ಸೊ ಪದ್ಯ ನೋಡಿ, ಶ್ಲೋಕ ನೋಡಿ ಮತ್ತೆ ನಾವು ಮುಂದೆ ಅದನ್ನ ತಿಳ್ಕೊಳ್ತಾ ಹೋಗೋಣ. ಎರಡನೇ ಶ್ಲೋಕ. ಜಂತೂನಾಂ ನರಜನ್ಮ ದುರ್ಲಭಮತಃ ಪುಂಸ್ತ್ವಂ ತತೋ ವಿಪ್ರತಾ ತಸ್ಮಾದ್ವೈದಿಕ ಧರ್ಮ ಮಾರ್ಗ ಪರತಾ ವಿದ್ವತ್ವಮಾಸ್ಮಾತ್ ಪರಂ ಆತ್ಮಾನಾತ್ಮ ವಿವೇಚನಂ ಸ್ವನುಭವೋ ಬ್ರಹ್ಮಾತ್ಮನಾ ಸಂಸ್ಥಿತಿಃ ಮುಕ್ತಿರ್ನೋ ಶತಕೋಟಿ ಜನ್ಮ ಸುಕೃತೈಃ ಪುಣ್ಯೈರ್ವಿನಾ ಲಭ್ಯತೆ. ಈ ಎರಡನೇ ಶ್ಲೋಕದ ಅರ್ಥವನ್ನು ತಿಳ್ಕೊಳ್ಳೋಣ, ಅದರ ಸಾರಾಂಶ ಏನು ಅನ್ನೋದನ್ನ ಮುಂದೆ ನೋಡೋಣ. ಜಂತೂನಾಂ ನರಜನ್ಮ ದುರ್ಲಭ ಮತಃ ಅತಃ ನರಜನ್ಮ ದುರ್ಲಭಂ. ಮನುಷ್ಯನ ಪ್ರಾಣಿಗಳಲ್ಲೆಲ್ಲ ಮನುಷ್ಯನ ಜನ್ಮ ಸಿಗುವಂಥದ್ದು ಬಹಳ ದುರ್ಲಭವಾದದ್ದು. ಪುಂಸ್ತ್ವಂ ತಥೋ ವಿಪ್ರತ, ಅದರಲ್ಲೂ ಗಂಡಸಾಗಿ ಹುಟ್ಟೋದು ಇನ್ನೂ ದುರ್ಲಭವಾದದ್ದು. ಅದರಲ್ಲೂ ವಿಪ್ರ ಅಂತ ಅಂದ್ರೆ ಬ್ರಾಹ್ಮಣನಾಗಿ ಹುಟ್ಟೋದು ಅದು ಇನ್ನೂ ಬಹಳ ವಿಶೇಷ. ತಸ್ಮಾದ್ ವೈದಿಕ ಧರ್ಮ ಮಾರ್ಗ ಪರತ, ಅದರಲ್ಲೂ ಬ್ರಾಹ್ಮಣರಾಗಿ ಹುಟ್ಟಿದ ಮಾತ್ರಕ್ಕೆ ಒಳ್ಳೇದು ಅಂತ ಇಲ್ಲ. ಬ್ರಾಹ್ಮಣರಲ್ಲೂ ವೈದಿಕ ಧರ್ಮವನ್ನ ಯಾರು ಪಾಲನೆ ಮಾಡ್ತಾ ಇದ್ದಾರೆ ಅದರಲ್ಲಿ ಜನ್ಮ ತಾಳೋದು ಮತ್ತು ವಿಶೇಷ. ಅದರಲ್ಲೂ ವಿದ್ವತ್ತು ಅಂತಂದ್ರೆ ಶಾಸ್ತ್ರಾರ್ಥಗಳ ಬಗ್ಗೆ ಆಸಕ್ತಿಯನ್ನ ಹೊಂದಿರೋದು ಇನ್ನೂ ಬಹಳ ಮುಖ್ಯ. ನಂತರ ಮತ್ತೆ ಮುಂದುವರಿಸಿ ಹೇಳ್ತಾರೆ, ಆತ್ಮಾನಾತ್ಮ ವಿವೇಚನಂ ಸ್ವನುಭವೋ ಬ್ರಹ್ಮಾತ್ಮನಾ ಸಂಸ್ಥಿತಿ. ಆತ್ಮ ಯಾವುದು ಅನಾತ್ಮ ಯಾವುದು ಅಂತ ವಿವೇಚನೆ ಮಾಡುವಂತ ಆಲೋಚನಾ ಶಕ್ತಿ ಬರೋದು ಮತ್ತೂ ದುರ್ಲಭ. ಸ್ವನುಭವೋ ಬ್ರಹ್ಮಾತ್ಮನಾ ಸಂಸ್ಥಿತಿ, ಆ ಬ್ರಹ್ಮಾತ್ಮವನ್ನ ಅನುಭವಕ್ಕೆ ತಂದುಕೊಳ್ಳೋದು ಅದು ಮತ್ತೂ ದುರ್ಲಭವಾದದ್ದು. ಮುಕ್ತಿರ್ನೋ ಶತಕೋಟಿ ಜನ್ಮ ಸುಕೃತೈ ಪುಣ್ಯೈರ್ವಿನಾ ಲಭ್ಯತೆ. ಈ ಮೋಕ್ಷ ಅನ್ನೋದು ನೂರಾರು ಕೋಟ್ಯಾಂತರ ಜನ್ಮಗಳಲ್ಲಿ ಪುಣ್ಯವನ್ನ ಸಂಪಾದಿಸದೆ ಹೋದ್ರೆ ಇದು ಬರೋದಿಲ್ಲ ಅಂತ ಹೇಳಿದ್ದಾರೆ. ಈಗ ಈ ಶ್ಲೋಕವನ್ನು ನೋಡಿದಾಗ ಒಂದ್ ಸ್ವಲ್ಪ ಇದೇನಿದು ಹಂಗಾರೆ ಇದೆಲ್ಲ ನಮ್ಗೆ ಅಲ್ವೇ ಅಲ್ಲ ಅಂತ ಅನ್ಸುತ್ತೆ. ಎಷ್ಟೊಂದ್ ಕಡೆಗೆ ಮೊದಲನೇ ಕಾಲಮ್ಗೆ ಟಿಕ್ ಹಾಕ್ಬಿಡ್ತೀವಿ, ಏನದು ನರಜನ್ಮ ಅಂತ, ಓ ಮನುಷ್ಯನ ಜನ್ಮ ಇದೆ ಅಂತ ಟಿಕ್ ಹಾಕೊಳ್ತೀವಿ. ಮುಂದಿನ ಯಾವ್ದಕ್ಕೂ ನಮ್ಗೆ ಟಿಕ್ ಹಾಕೋದಕ್ಕೆ ನಮ್ಗೆ ಮನಸ್ಸಾಕ್ಷಿನೇ ಬರೋದಿಲ್ಲ. ಯಾಕೆ ಅಂತಂದ್ರೆ ಪುಂಸ್ತ್ವಂ ತಥೋ ವಿಪ್ರತ, ಓಕೆ ಗಂಡಸರಾಗಿ ಹುಟ್ಟಿದೀವಿ, ಇಲ್ಲಿ ಮತ್ತೆ ಓ ಹಾಗಾದ್ರೆ ಇದು ಹೆಂಗಸರಿಗೆ ಇಲ್ವಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಅದನ್ನು ಯಾಕೆ ಅಂತ ನೋಡೋಣ ಮುಂದೆ. ವಿಪ್ರ ಬ್ರಾಹ್ಮಣರಾಗಿ ಹುಟ್ಟೋದು, ಹಾಗಾದ್ರೆ ಬ್ರಾಹ್ಮಣರು ಅಲ್ದೇ ಇರೋರ್ಗೆ ಇದಲ್ವಾ ಇದು ಅನ್ನೋ ಪ್ರಶ್ನೆ ಬರುತ್ತೆ. ಆಮೇಲೆ ತಸ್ಮಾತ್ ವೈದಿಕ ಧರ್ಮ, ಓಕೆ ಸರಿ ಬ್ರಾಹ್ಮಣರಾಗೂ ಗಂಡಸರಾಗೂ ಇದೀವಿ ಬ್ರಾಹ್ಮಣರಾಗೂ ಇದೀವಿ ಅಂತಂದ್ರೆ ವೈದಿಕ ಧರ್ಮದಲ್ಲಿ ನಾವು ನಡೀತಾ ಇದೀವಾ ಅನ್ನೋ ಪ್ರಶ್ನೆಗೆ ಓಹೋ ಅದು ಕೇಳೋ ಅಂತ ಪ್ರಶ್ನೆನೇ ಅಲ್ಲ ಅನ್ಸುತ್ತೆ. ಶಾಸ್ತ್ರಗಳ ಕಡೆಗೆ ಆಸಕ್ತಿ ಇದೆಯಾ ಅಂತಂದ್ರೆ ನಮಗೆ ಲೋಕಾಸಕ್ತಿಯೇ ಹೆಚ್ಚು. ಆತ್ಮಾನಾತ್ಮ ವಿವೇಚನೆ ಅದು ಆಮೇಲೆ ಬ್ರಹ್ಮನ ಅನುಭವ ಉಂಟಾಗ್ತಾ ಇದೆಯಾ ಅಂತೆಲ್ಲ ನೋಡಿದ್ರೆ ಓ ಹಂಗಾರೆ ಇದು ನಮ್ಗೆ ಈ ಜನ್ಮ ಕಲ್ಲ ಅಂತ ಮುಚ್ಚಿಡೋ ಅಂತ ಪರಿಸ್ಥಿತಿ ಬರುತ್ತೆ. ಇದನ್ ಸ್ವಲ್ಪ ಒಳಗ್ ಹೊಕ್ಕಿ ನೋಡ್ಬೇಕಾಗತ್ತೆ. ಇದೇ ಏನಪ್ಪಾ ಅಂತಂದ್ರೆ ಯಾವ್ದೋ ಒಂದನ್ನ ನಾವು ಅಧ್ಯಯನಕ್ಕೆ ಅಂತ ಕೂತಾಗ ಜರಡಿ ಹಿಡಿತಾರೆ ನಮ್ಮನ್ನ. ಅದ್ರಲ್ಲಿ ನಾವು ಪಾಸ್ ಆದ್ವಿ ಅಂತಂದ್ರೆ ನಾವು ಮುಂದಿನ ಇದಕ್ಕೆ ಹೋಗ್ಬೋದಾಗತ್ತೆ. ನಮ್ಮನ್ನ ನಾವ್ ಇಲ್ಲೇ ನಾವು ಫೇಲ್ ಅಂತ ನಾವು ಡಿಕ್ಲೇರ್ ಮಾಡ್ಕೊಬಿಟ್ರೆ, ಸೆಲ್ಫ್ ಅಸೆಸ್ಮೆಂಟ್ ಮಾಡ್ಕೊಂಡು ನಾವು ಇದನ್ನ ಮುಂದುವರ್ಸೋದೇ ಇಲ್ಲ, ಓ ಇದು ನನಗ್ ಸಂಬಂಧ ಪಟ್ಟಿದ್ದಲ್ಲ ಅಂತ ಅನ್ಕೊಬಿಡ್ತೀವಿ. ಹಾಗಾದ್ರೆ ಇದು ನನಗೆ ಹೇಗ್ ಸಂಬಂಧ ಪಡುತ್ತೆ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಇಲ್ಲಿ ಹೇಳ್ತಾ ಇರೋ ವಿಷಯ ಏನಪ್ಪಾ ಅಂತಂದ್ರೆ ಮೋಕ್ಷದ ಮಹತ್ವ, ಮುಕ್ತಿಯ ಮಹತ್ವ. ನಿಮಗೆ ಇಲ್ಲಿ ಬೇರೆ ಇನ್ಯಾವ್ದಾದ್ರು ವಿಷಯ ಹೇಳ್ತಾ ಇದ್ದಿದ್ದಾಗಿದ್ರೆ ಈ ವಿಷಯಗಳನ್ನೆಲ್ಲ ಇಲ್ಲಿಗೆ ತರ್ತಾ ಇರ್ಲಿಲ್ಲ. ಸರಿ, ಹಾಗಾದ್ರೆ ಜಂತೂನಾಂ ನರಜನ್ಮ ದುರ್ಲಭ ಮತಃ, ಜಂತುಗಳಲ್ಲಿ ನರಜನ್ಮ ಅನ್ನೋದು ಬಹಳ ದುರ್ಲಭವಾದದ್ದು. ಈಗ ಬೇರೆ ಪ್ರಾಣಿಗಳನ್ನ ಕೇಳಿದ್ರೆ ನಮಗೆ ಅವರು ಹೇಳೋ ಅಂತ ಪರಿಸ್ಥಿತಿ ಅಥವಾ ಅವ್ರು ಹೇಳೋದ್ ನಮ್ಗೆ ಅರ್ಥ ಆಗೋ ಅಂತ ಗೊತ್ತಾಗಿದ್ರೆ ಏನೋ ಬೇರೆ ಪ್ರಶ್ನೆ ಆಗಿರ್ತಿತ್ತು. ಆದ್ರೆ ನಮ್ಮ ದಾಸರು ಎಲ್ಲ ಹೇಳ್ದಂಗೆ ನರಜನ್ಮ ಬಂದಾಗ ನಾಲಿಗೆ ಇರುವಾಗ ಕೃಷ್ಣ ಎನಬಾರದೆ ಅಂತ. ಬಹಳಷ್ಟು ಸೌಲಭ್ಯಗಳು ನಮ್ಗೆ ಈ ಜನ್ಮದಲ್ಲಿದ್ದಾಗ ದೊರಕಿದೆ. ಒಂದು ಅದು ನಮ್ಮ ಆಲೋಚನೆಗಳಿರ್ಬೋದು, ನಮ್ಮ ಕ್ರಿಯೆಗಳಲ್ಲಿರ್ಬೋದು, ಬಹಳಷ್ಟು ವಿಧದಲ್ಲಿ ನರಜನ್ಮ ಅನ್ನೋದು ಇತರ ಪ್ರಾಣಿ ಜನ್ಮಗಳಿಗಿಂತ ಹೆಚ್ಚಿನ ಸೌಲಭ್ಯವನ್ನ ಕೊಟ್ಟಿದೆ ನಮಗೆ. ಆದ್ರಿಂದ ನರಜನ್ಮ ಅನ್ನೋದು ದುರ್ಲಭ. ಸರಿ, ನಮ್ಗೀಗ ನರಜನ್ಮ ಸಿಕ್ಕಿದೆ. ಪುಂಸ್ತ್ವಂ, ಹಾಗಾದ್ರೆ ಗಂಡಸಾಗಿ ಹುಟ್ಟೋದು, ಗಂಡಾಗಿ ಹುಟ್ಟೋದು ಏನ್ ಹಿಂಗಂದ್ರೆ, ಹಾಗಾದ್ರೆ ಇದು ಯಾರಿಗೂ ಹೆಂಗಸರಿಗೆ ಯಾರಿಗೂ ಇದು ಸಂಬಂಧ ಪಟ್ಟಿಲ್ವಾ ಅಂತ ಕೇಳಕ್ ಹೋಯ್ತು ಅಂತಂದ್ರೆ ಇದು ಹಾಗಲ್ಲ. ಯಾವುದೇ ಒಂದು ವಿಷಯಕ್ಕೆ ನಾವು ಆ ಒಂದು ಅಧಿಕಾರಿ ಭೇದ ಅಂತ ಇರುತ್ತೆ. ಸಾಮಾನ್ಯವಾಗಿ ರಂಗೋಲಿ ಹಾಕೋದು, ಅಡಿಗೆ ಮಾಡೋದು, ಆಮೇಲೆ ಹಾಡು ಹೇಳೋದು, ನೃತ್ಯ ಮಾಡೋದು, ಇವೆಲ್ಲವೂ ಕೂಡ ಹೆಂಗಸರಿಗೆ ತಾನಾಗಿ ಬರುವಂಥದ್ದು ಅಥವಾ ಚೆನ್ನಾಗಿ ಅವ್ರು ಮೈಗೂಡಿಸ್ಕೊಳ್ತಾರೆ. ಗಂಡಸರು ಇದ್ರಲ್ಲಿ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲು ಗಂಡಸರು ಅಡಿಗೆ ಮಾಡೋದಕ್ಕೆ ನಳಪಾಕ ಅಥವಾ ಭೀಮನ ಅಡಿಗೆ ಇದೆಲ್ಲ ಬಹಳ ಮುಖ್ಯ ಇದೆ. ಆದ್ರೂ ಕೂಡ ಹೆಂಗಸರ ಅಡಿಗೆ ಅಥವಾ ಹೆಂಗಸರ ರಂಗೋಲಿ ಹಾಕೋದ್ ದೊಡ್ಡ ವಿಷಯನ ಅಂತಂದ್ರೆ ಹಾಗೇನಿಲ್ಲ. ಈಗ ನಮ್ಮ ಪುರೋಹಿತರಲ್ಲಿ ಎಂತೆಂಥ ಮಂಡಲಗಳನ್ನೆಲ್ಲ ಹಾಕ್ತಾರೆ, ಎಷ್ಟು ಸುಂದರವಾಗಿರುತ್ತೆ, ಅದನ್ನ ಹೆಂಗಸರು ಬೆರಗಾಗಿ ನೋಡ್ತಾರೆ ಎಷ್ಟು ಚೆನ್ನಾಗಿದೆ ಅಂತ. ಆದ್ರೆ ಸಾಮಾನ್ಯವಾಗಿ ಏನಪ್ಪಾ ಅಂತಂದ್ರೆ ಆ ಹೆಣ್ಣುತನ ಅನ್ನೋದೇನಿದೆ, ಆ ಸ್ತ್ರೀ ಸ್ವಭಾವದಲ್ಲಿ ಈ ಎಲ್ಲ ಕುಶಲ ಕಲೆಗಳು ಮತ್ತೆ ಇವೆಲ್ಲವೂ ಸಹಜವಾಗಿರುತ್ತೆ. ಹಾಗೆ ನಮ್ಗೆ ಒಂದು ಜ್ಞಾನಕ್ಕೆ ಇವಾಗ ಒಂದು ಕುಸ್ತಿ ಮಾಡೋದಕ್ಕೆ ಸಾಮಾನ್ಯವಾಗಿ ನಾವು ಗಂಡು ಅಂತ, ಹೆಣ್ಣು ಅದ್ರಲ್ಲಿ ಎಕ್ಸೆಪ್ಷನ್ ಇಲ್ಲ. ನೀವು ಕುಸ್ತಿ ಮಾಡ್ತಕ್ಕಂಥ ಹೆಂಗಸರನ್ನ ನೋಡಿದ್ರೆ ಅವರಲ್ಲಿ ಆ ಪುರುಷತ್ವದ ಲಕ್ಷಣ ಎದ್ದು ಕಾಣುತ್ತೆ. ಸೊ ಹಾಗಾಗಿ ಈ ಒಂದು ಅಧ್ಯಯನಕ್ಕೆ ಒಂದು ಆ ಪುರುಷತ್ವ ಒಂದು ಬೇಕಾಗತ್ತೆ, ಒಂದು ಧೀರತೆ ಬೇಕಾಗತ್ತೆ. ಇಲ್ಲಿ ಒಂದ್ ಸ್ವಲ್ಪ ಅಳುಕಾಗಿರೋದು ನಡೆಯೋದಿಲ್ಲ. ಹಂಗಂತ ಹೆಂಗಸರು ಅಳುಕು ಅಂತ ಹೇಳ್ತಾ ಇಲ್ಲ, ಆದ್ರೆ ಆ ಒಂಥರ ಧಾರ್ಷ್ಟ್ಯ ಮತ್ತೆ ಒಂದ್ ಧೈರ್ಯ ಇವೆಲ್ಲವೂ ಗಂಡಸರಲ್ಲಿ ಹೆಚ್ಚಾಗಿ ಕಾಣೋದ್ರಿಂದ ಪುಂಸ್ತ್ವಂ, ಹಾಗಾಗಿ ಆ ಒಂದು ಗಂಡಸತನ ಬೇಕಾಗತ್ತೆ ಅಥವಾ ಒಂದು ಧೈರ್ಯವಾಗಿರ್ತಕ್ಕಂಥ ಒಂದು ಧೀರತೆ ಬೇಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ. ಮುಂದಿನದು ವಿಪ್ರತ. ವಿಪ್ರ ಅಂತಂದ್ರೆ ಜ್ಞಾನಕ್ಕೆ ಹಾತೊರಿತಕ್ಕಂಥವನು ಅನ್ನೋ ಒಂದು ಅರ್ಥ ಬರುತ್ತೆ. ಇದು ಜನ್ಮದಿಂದ ಬಂದಂಥದ್ದು ಅಂತ ನಾವು ಸ್ಥೂಲವಾಗಿ ನೋಡಕ್ ಹೋದ್ರು ಸೂಕ್ಷ್ಮದಲ್ಲಿ ನೋಡ್ತು ಅಂತಂದ್ರೆ ಜ್ಞಾನಕ್ಕೆ ಮನಸ್ಸು ಆ ಕಡೆ ಹೋಗ್ತಕ್ಕಂಥ ಒಂದು ವ್ಯಕ್ತಿತ್ವ ಇರೋದು ಬಹಳಷ್ಟು ಕಷ್ಟ. ನಾವು ನೋಡಿರ್ತೀವಲ್ಲ ಎಷ್ಟೋ ಸಲಿ ನಮ್ಮಲ್ಲೇನೆ ಬಹಳಷ್ಟು ಕಡೆ ಬೇರೆ ಬೇರೆ ಮನರಂಜನೆಗೆ ಮನಸ್ಸು ಹೋಗುತ್ತೆ, ಬಿಟ್ರೆ ಜ್ಞಾನದ ವಿಷಯ ಏನೋ ಕೇಳ್ತಾ ಇರ್ಬೇಕಾದ್ರೆ ಹಾಗೆ ನಿದ್ದೆ ಬಂದ್ಬಿಡುತ್ತೆ. ಸೊ ಹಾಗಾಗಿ ಈ ವಿಪ್ರತ, ಈ ಜ್ಞಾನದ ಕಡೆ ಹೋಗ್ತಕ್ಕಂಥ ಮನಸ್ಸು ಬಹಳ ಮುಖ್ಯ. ತಸ್ಮಾತ್ ವೈದಿಕ ಧರ್ಮ ಮಾರ್ಗ ಪರತ. ವೈದಿಕ ಧರ್ಮ ಮಾರ್ಗ ಅಂದ್ರೆ ಈಗ ಜ್ಞಾನದ ಕಡೆಗೆ ಹೋಯ್ತು ಅಂತಂದ್ರೆ ಅದರದ್ದೇ ಆದಂತ ಕೆಲವೊಂದು ನಿಯಮಗಳಿರ್ತವೆ, ಅದನ್ನ ಪಾಲಿಸೋದಕ್ಕೆ ನಮ್ಮ ಮನಸ್ಸು ಒಗ್ಗೂಡ್ತಾ ಇದೆಯಾ ಅನ್ನೋದು ನೋಡ್ಬೇಕಾಗತ್ತೆ. ಅದು ಸಿಕ್ಕೋದು ಬಹಳ ದುರ್ಲಭ ಅಂತಾನೆ ಹೇಳ್ತಾರೆ.
ವಿದ್ವತ್ವಮಾಸ್ಮಾತ್ ಪರಂ. ಆಮೇಲೆ ಅದರಲ್ಲಿ ಇಂಡಲ್ಜ್ ಆಗೋದು, ಅದರಲ್ಲಿ ತೊಡಗಿಕೊಳ್ಳೋದು ಇನ್ನೂ ದುರ್ಲಭ. ಬಹಳಷ್ಟು ಜನ ಇದನ್ನೆಲ್ಲ ತೊಡಕೊಳ್ತಾರೆ, ಅಲ್ಲೇ ಸಿಕ್ಕ ಬಿದ್ದುಬಿಡ್ತಾರೆ. ಮುಂದೆ ಅವ್ರು ಹೇಳ್ತಾರೆ ಆತ್ಮಾನಾತ್ಮ ವಿವೇಚನಂ, ಯಾವುದು ನಿತ್ಯ, ಯಾವುದು ಸತ್ಯ, ಯಾವುದು ಬದಲಾಗ್ತಾ ಇದೆ, ಯಾವುದು ಬದಲಾಗ್ತಾ ಇಲ್ಲ ಅನ್ನೋ ವಿವೇಚನೆ, ವಿವೇಕ ಬೇಕಾಗತ್ತೆ. ಅದು ಬಹಳ ದುರ್ಲಭ. ಮುಂದೆ ಸ್ವನುಭವೋ ಬ್ರಹ್ಮಾತ್ಮನ ಸಂಸ್ಥಿತಿ, ಆ ಬ್ರಹ್ಮಾತ್ಮವನ್ನ ಆ ಸ್ಥಿತಿಯನ್ನ ಕಂಡುಕೊಳ್ಳೋದು, ನಮಗೆ ನಾವು ತಿಳ್ಕೊಳ್ಳೋದು ಸ್ವನುಭವೋ, ಅದು ಮತ್ತೂ ದುರ್ಲಭ. ಹಾಗಾಗಿ ಮುಕ್ತಿರ್ನೋ ಶತಕೋಟಿ ಜನ್ಮ ಸುಕೃತೈ ಪುಣ್ಯೈರ್ವಿನಾ ಲಭ್ಯತೆ. ಶತಕೋಟಿ ಜನ್ಮಗಳಲ್ಲಿ ಪಡೆದಂತಹ ಪುಣ್ಯ ಇಲ್ಲದೆ ಹೋದ್ರೆ ಮುಕ್ತಿ ಅನ್ನೋದು ಸಾಧ್ಯವಿಲ್ಲ ಅಂತ. ಹಾಗಾದ್ರೆ ಈಗ ನಮ್ಗೆ ಈ ಮುಕ್ತಿಯನ್ನ ಹೊಂದೋದಕ್ಕೆ ಈ ಜನ್ಮ ನಾವು ನಮ್ಗೆ ಈಗ ಬಹಳಷ್ಟು, ಇವಾಗ ಬಹಳಷ್ಟು ನಾವು ಟಿಕ್ ಮಾಡ್ಕೋಬಹುದು. ಯಾವ್ಯಾವ್ದನ್ನೆಲ್ಲ ನಮಗ್ ಟಿಕ್ ಮಾಡಕ್ ಆಗ್ತಾ ಇಲ್ಲ ಅದ್ರ ಕಡೆಗೆ ನಾವು ಅಭ್ಯಾಸ ಮಾಡ್ಬೋದು. ಮತ್ತೊಂದೇನಪ್ಪಾ ಅಂತಂದ್ರೆ, ಮತ್ತೆ ಗುರುಗಳು ಹೇಳೋ ಹಾಗೆ our journey from perfection to perfection. ಈಗ ಇಲ್ಲಿ ಮುಕ್ತಿಯ ಮಹತ್ವವನ್ನ ಹೇಳ್ತಾ ಇರೋದಕ್ಕೋಸ್ಕರ ಹಾಲು ಪರ್ಫೆಕ್ಟು, ಅದು ಮೊಸರಾದ್ರೆ ಮೊಸರು ಪರ್ಫೆಕ್ಟು, ಅದು ಮತ್ತೆ ಬೆಣ್ಣೆ ಆಗುತ್ತೆ, ಬೆಣ್ಣೆ ಪರ್ಫೆಕ್ಟು, ಆ ಬೆಣ್ಣೆ ಆದ್ಮೇಲೆ ತುಪ್ಪ ಆಗುತ್ತೆ, ಅದು ಪರ್ಫೆಕ್ಟು. ತುಪ್ಪದ ಮಹತ್ವವನ್ನ ಹೇಳ್ತಾ ಇರೋದಕ್ಕೋಸ್ಕರ ಹಾಲು ಮತ್ತೆ ಮೊಸರು ಮತ್ತೆ ಬೆಣ್ಣೆ ಇವುಗಳನ್ನ ವರ್ಜ್ಯ ತ್ಯಾಜ್ಯ ಅಂತ ಹೇಳಲಿಲ್ಲ, ಅವೆಲ್ಲ ಒಂದು ಹಾದಿ ಅಂತ ಹೇಳ್ತಾ ಇದ್ದಾರೆ. ನಾವು ಒಂದನೇ ಮೆಟ್ಲನ್ನ ನಾವು ದಾಟ್ ಬಂದ್ವಿ, ತುಳಿದು ಬಂದ್ವಿ ಅಂತಂದ್ರೆ ಆ ಒಂದನೇ ಮೆಟ್ಲು ವೇಸ್ಟು ಅಂತಲ್ಲ, ಆ ಒಂದನೇ ಮೆಟ್ಲು ಇರೋದಕ್ಕೆ ನಾವು ಈಗ 10ನೇ ಮೆಟ್ಲು ಹತ್ತಕ್ ಆಗಿರೋದು ಅಂತ ತಿಳಿಬೇಕಾಗತ್ತೆ. ಈ ಒಂದು ನಿಟ್ಟಲ್ಲಿ ನಮ್ಗೆ ಈ ಶ್ಲೋಕವನ್ನ ಈ ತರ ನಾವು ಅರ್ಥ ಮಾಡ್ಕೋಬಹುದು. ಸೊ ಬಹಳಷ್ಟು ನಮಗೆ ಬಂದಿದೆ. ಅವ್ರು ಕೊನೆಗೆ ಹೇಳ್ತಾ ಇಲ್ಲ, ಪುಣ್ಯೈರ್ ವಿನಾ ಲಭ್ಯತೆ, ಇವೆಲ್ಲ ದುರ್ಲಭ ಅನ್ಸಿದ್ರು ಕೂಡ ಪುಣ್ಯವಿಲ್ಲದೆ ಇವೆಲ್ಲ ಸಿಕ್ಕೋದಿಲ್ಲ ಅಂತ. ಸೊ ಒಂದು ನಾವು ತಿಳ್ಕೊಬೇಕಾಗಿದ್ದು, ನಾವು ಬಹಳ ಪುಣ್ಯಶಾಲಿಗಳು, ಬಹಳಷ್ಟು ಇದ್ರಲ್ಲಿ ಸಿಕ್ಕಿದೆ. ಇದೆಲ್ಲ ಸಿಕ್ಕಿದೆ ಅಂತಂದ್ರೆ ಮುಂದಿನದಕ್ಕೆ ಅದು ದಾರಿ ಆಗಿದೆ ಅಂತಾನೂ ನಾವು ತಿಳ್ಕೊಬೇಕು. ಹಾಗೆ ನೋಡಿದಾಗ ನಮಗೆ ಇದು ಬಹಳ ಸುಲಭ ಅನ್ಸುತ್ತೆ, ಇದು ಬಹಳ ತುಂಬಾ ಆಯ್ತು ಅನ್ಸುತ್ತೆ. ಏನಾದ್ರೂ ಇದ್ರ ಬಗ್ಗೆ ಪ್ರಶ್ನೆ ಇದ್ರೆ ಮತ್ತೆ ನಾವು ತಗೊಳ್ಳೋಣ. ಜೈ ಗುರುದೇವ್.